ಇಂದಿನ ಆಧುನಿಕತೆ ಹಾಗೂ ಅಭಿವೃದ್ಧಿ ಹೆಸರಿನಲ್ಲಿ ವಿನಾಶದಂಚಿಗೆ ಹೋಗುತ್ತಿರುವ ಭೂಮಿ ಸಂರಕ್ಷಣೆಗೆ ಎಲ್ಲೆಡೆ ಜಾಗೃತಿ ಕಾರ್ಯಕ್ರಮಗಳು ಜರುಗುತ್ತಿವೆ. ಆದರೆ ಚಳ್ಳಕೆರೆ ನಗರದಲ್ಲಿ ಮರಗಳ ಮರಣ ಹೋಮವೇ ನಡೆಯುತ್ತಿದೆ. ಈಗಾಗಲೇ ಬೆಂಗಳೂರು ರಸ್ತೆ ಹಾಗೂ ಬಳ್ಳಾರಿ ರಸ್ತೆಯಲ್ಲಿ ರಸ್ತೆ ಅಗಲೀಕರಣ ನೆಪದಲ್ಲಿ ಹಲವು ಮರಗಳನ್ನು ಕಡಿದು ಹಾಕಲಾಗಿತ್ತು. ಈಗ ಚಿತ್ರದುರ್ಗ ರಸ್ತೆಯಲ್ಲಿ ಸಾಲಾಗಿ ಬೆಳೆದು ನಿಂತಿದ್ದ ಬೇವಿನ ಮರಗಳಿಗೂ JCB ಯಂತ್ರಗಳ ಮೂಲಕ ಕಿತ್ತು ಎಸೆದು ಬುಡಮೇಲು ಮಾಡಲಾಗಿದೆ. ಪ್ರಕೃತಿ ವಿಕೋಪ ತಡೆಯಲು ಮರಗಳು ಸಹಕಾರ ನೀಡುತ್ತವೆ. ಆದರೆ ಬೆಳೆಸಿದಂತಹ ಮರಗಳನ್ನು ಕಡಿದು ಹಾಕುವುದರಿಂದ ಪ್ರಕೃತಿಯಲ್ಲಿ ಹಲವಾರು ಬದಲಾವಣೆಗಳು ಕಾಣುತ್ತಿದ್ದೇವೆ. ರಾಜ್ಯದಲ್ಲಿಯೇ ನಮ್ಮ ಚಳ್ಳಕೆರೆ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ. ಮರಗಳಿದ್ದರೆ ಮಳೆ ಎನ್ನುವ ಮಾತಿನಂತೆ ಇಲ್ಲಿ ಮರಗಳೂ ಇಲ್ಲ, ಸರಿಯಾದ ಸಮಯಕ್ಕೆ ಮಳೆಯೂ ಸಹ ಬರುತ್ತಿಲ್ಲ. ಬೆಳೆದಿದ್ದ ಮರಗಳಂತೂ ಬಿಡುವುದಿಲ್ಲ. ಇನ್ನು ಮಳೆ ಹೇಗೆ ಬರುತ್ತೆ, ಇನ್ನು ತಂಪು ಹೇಗೆ ಆಗುತ್ತೆ? ಇಲ್ಲಿ ಯಾವಾಗಲೂ ಬೆಚ್ಚನೆಯ ವಾತಾವರಣವೇ ಕೂಡಿರುತ್ತದೆ. ರಸ್ತೆ ಅಗಲೀಕರಣ ಮಾಡಲಿ, ಯಾರು ಬೇಡ ಅನ್ನೋದಿಲ್ಲ. ಆದರೆ ಅಗಲೀಕರಣ ಮಾಡುವ ನೆಪದಲ್ಲಿ ಮರಗಳನ್ನು ಕಡಿಯುವ ಮುನ್ನವೇ ಗಿಡಗಳನ್ನು ಹಾಕಿ. ಅನಿವಾರ್ಯತೆ ಇದ್ದರೆ ಮರಗಳನ್ನು ಕಡಿದು ಹಾಕಲಿ. ಹಾಕಿದ್ದ ಗಿಡ ಬೆಳೆದು ಮರವಾಗುತ್ತದೆ. ಅದ್ಯಾಕೋ ಚಳ್ಳಕೆರೆ ನಗರದಲ್ಲಿ ಹೀಗೆ ಆಗುತ್ತಿಲ್ಲ. ಚಳ್ಳಕೆರೆ ಎತ್ತ ಕಡೆ ನೋಡಿದರೂ ಹಸಿರು ಮರಗಳನ್ನು ಕಾಣುತ್ತಿತ್ತು. ಆದರೆ ರಸ್ತೆಯ ಅಕ್ಕ ಪಕ್ಕ ಮರಗಳನ್ನು ಕಡಿದು ಹಾಕಿರುವುದರಿಂದ ಎಲ್ಲ ರಸ್ತೆಗಳು ಬಯಲು ಪ್ರದೇಶದಂತೆ ಗೋಚರಿಸುತ್ತದೆ. ಮರಗಳನ್ನು ಕಡಿಯುವುದರಿಂದ ಚಳ್ಳಕೆರೆ ನಾಗರಿಕರಲ್ಲಿ ಆತಂಕ ಪಡುವಂತಾಗಿದೆ.
ರಸ್ತೆ ಭಾಗದಲ್ಲೂ ಸಾಕಷ್ಟು ಮರಗಳನ್ನ ಹಾಕಿದ್ರು ಹಿರಿಯರು. 30-30 ವರ್ಷಗಳಾಗಿದ್ವು. ಇವತ್ತು ಎರಡು ಕಡೆನೂ ಮರಗಳು ಕಡಿತಿದ್ದಾರೆ. ಇದರಿಂದ ಯಾವ ರೀತಿ ದುಷ್ಪರಿಣಾಮ ಬೀರುತ್ತೆ?
ದುಷ್ಪರಿಣಾಮ ಯಾವ ರೀತಿ ಆಗುತ್ತೆ ಅಂತ ಜಗತ್ ಜಾಹೀರ ರೀ. ಯಾಕಂತಂದರೆ ಯಾವುದೇ ಒಂದು ಪರಿಸರ ಹಾನಿ ಆಗ್ತಿದೆ ಅಂತಂದರೆ ಅದರದ್ದು ಲಾಸ್ಟ್ ಎಂಡ್ ಪ್ರಾಡಕ್ಟು ಮನುಷ್ಯನು. ಪ್ರತಿಯೊಂದು ಮನುಷ್ಯನೂ ಒಂದು ಜೀವಿ ಅಂದ್ಕೋಬೇಕು. ಹೆಂಗೆ ಪರಿಸರ ಹಾಳು ಆದಾಗ ಪ್ರತಿಯೊಂದು ಜೀವಿನೂ ಹೋಗುತ್ತೆ, ಮನುಷ್ಯನೂ ಒಂದು ಜೀವಿಯಾಗಿ ಹೋಗ್ತತೆ. ನಾವು ಸುಮ್ಮನೆ ಯಾವುದೋ ಒಂದು ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಮಾಡಿದ್ದೀವಿ, ಸಾಲು ಮರದ ತಿಮ್ಮಕ್ಕಂದು ಒಂದು ಹೆಸರು ನೆನೆಸ್ಕೊಂಡ್ರೆ ಆಗಲ್ಲ, ಅದು ಅನುಕರಣೀಯ ಆಗಬೇಕು. ಯಾಕಂತಂದರೆ ಒಂದು ಮರಗಳು ಕಡಿದಾಗ ಅದ್ರ ಏನೇನು ಅನನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ಅದನ್ನು ಮುಂಚೆನೇ ಪ್ಲ್ಯಾನ್ ಮಾಡಿ ಒಂದು ಇಲಾಖೆ ವತಿಯಿಂದ ಅದ್ರ ಸಸಿಗಳನ್ನ ನೆಟ್ಟು ಬೇರೆ ಯಾವ ರೀತಿ ಅದನ್ನು ಉಪಯೋಗ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನಾವು ಮರಗಳನ್ನ ತೆಗಿಬೇಕು. ಇದಕ್ಕೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇರೋರು, ಅದ್ರ ಯಾರಾದರೂ ಸಾರ್ವಜನಿಕರಾದ್ರೂ ಯಾರನ್ನು ಒಬ್ಬ ಬುದ್ಧಿವಂತರು ಮೌನ ಭಾಳ ಅನ್ಯಾಯ ಆಗುತ್ತೆ ಅಂತ. ಯಾಕಂದರೆ ದಡ್ಡರ ಕಾಲದಲ್ಲಿ ಬುದ್ಧಿವಂತರು ಮೌನವಾಗಿ ಇರಬಾರ್ದು. ಹಾಗಾಗಿ ಕೇಳ್ತಕ್ಕಂಥವ್ರು ನಾವು ಯಾರು ಇಲ್ಲ, ಆ ರೀತಿ ಇದರೆಲ್ಲ ತೆಗಿತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಮುಂದೆ ನಮ್ಮ ಚಳ್ಳಕೆರೆಗೆ ಆಲ್ರೆಡಿ ಬರಡುನಾಡು ಅಂತ ಹೇಳ್ತಾ ಇದ್ದಾರೆ, ಮಳೆ ಆಶ್ರಿತ ಪ್ರದೇಶ. ಇಂಥದ್ರಲ್ಲೇ ನಮಗೆ ಈ ಮರಗಳೆಲ್ಲ ಕಡಿಯೋದ್ರಿಂದ ಖಂಡಿತವಾಗಿಯೂ ಇದು ನಮಗೆ ಆರೋಗ್ಯದ ಪರಿಣಾಮವೂ ಆಗುತ್ತೆ, ಪರಿಸರನೂ ತೊಂದರೆನೂ ಆಗುತ್ತೆ. ಇದು ಕಟ್ಟಿಟ್ಟ ಬುಟ್ಟಿ. ಇದನ್ನು ಕೇಳ್ತೀವಿ. ಇದೇ ರೀತಿ ನಮ್ಮ ಕನ್ಸರ್ನ್ ಡಿಪಾರ್ಟ್ಮೆಂಟವ್ರು ಯಾರಾದರೂ ನಮ್ಮ ಸಾರ್ವಜನಿಕರ ಅಹವಾಲನ್ನು ಕೇಳಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಅವರು ಫಸ್ಟು ಮರ ನೆಟ್ಟು ಆಮೇಲೆ ಮರ ಕಡಿತಕ್ಕಂಥ ಒಂದು ವ್ಯವಸ್ಥೆನೂ ಆಗಬೇಕಂತ ನಾವು ಸಾರ್ವಜನಿಕರಲ್ಲಿ ಕೇಳ್ತೀವಿ. ಅವ್ರೇನಾದ್ರು ನಮ್ಮ ಮಾತು ಕೇಳಿಸ್ಕೊಂಡು ಇಲ್ಲೇ ಇದನ್ನು ಸರಿ ಮಾಡಲಿಲ್ಲ ಅಂತಂದರೆ ಎಲ್ಲ ಜನಗಳಿಗೂ, ಚಳ್ಳಕೆರೆ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳಿಗೂ ಮನವರಿಕೆ ಮಾಡಿಬಿಟ್ಟು ಮರಗಳನ್ನು ನೆಡುವ ಕಾರ್ಯಕ್ರಮ ಮಾಡಬೇಕು. ಬರೀ ಸಾಲು ಮರದ ತಿಮ್ಮಕ್ಕನ ನೆನೆಸ್ಕೊಂಡ್ರೆ ಸಾಲದು.